ಕೊಚ್ಚಿ ಹೋದ ನೀರು ನಿಲ್ಲದ ಕಣ್ಣೀರು ಶ್ರೀಶೈಲ್ ಗೌಡ ಸಾಂತ್ವನ. ಆಲ್ಮೇಲ ತಾಲೂಕಿನ ದೇವಣಗಾವ, ತಾವರ್ಕೇಡ, ಕುಮಸಗಿ ಸೇರಿದಂತೆ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳಿಗೆ ಸಿಂದಗಿ ವಿಧಾನಸಭಾ ಬಿಜೆಪಿ ಮುಖಂಡರಾದ ಶ್ರೀಶೈಲಗೌಡ ಬಿರಾದರ್ ಮಾಗಣಗೇರ ಅವರು ಭೇಟಿ ನೀಡಿ ಪ್ರವಾಹಕ್ಕೆ ತುತ್ತಾದ ಜನರಿಗೆ ಸಾಂತ್ವನ ಹೇಳಿ ಬಳಿಕ ಮಾತನಾಡಿದರು. ನದಿ ತೀರದ ಗ್ರಾಮದಲ್ಲಿ ಅತಿ ಮಳೆ ಹಾಗೂ ನಮಗೆ ಬಂದ ಮಾಹಿತಿಯ ಪ್ರಕಾರ ಮಹಾರಾಷ್ಟ್ರ ರಾಜ್ಯದ ಉಜ್ಜನಿ ಜಲಾಶಯದಿಂದ 45,000 ಕ್ಯೂಸೆಕ್ಸ್, ಸೀನಾ ಜಲಾಶಯದಿಂದ 1.80 ಲಕ್ಷ ಕ್ಯೂಸೆಕ್, ವೀರ ಜಲಾಶಯದಿಂದ 25,000 ಕ್ಯೂಸೆಕ್ ಮತ್ತು ಬೋರಿ ಹಳ್ಳದಿಂದ ಒಟ್ಟು 2.90 ಲಕ್ಷ ಕ್ಯೂಸೆಕ್ಸ್ ನೀರು ಭೀಮಾ ನದಿಗೆ ಹರಿಬಿಡಲಾಗುತ್ತಿರುವುದರಿಂದ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹ ಹೆಚ್ಚಾಗಿದೆ. ಇದರಿಂದ ಜನ ಜಾನುವಾರು ಜೀವನ ದುಸ್ಥಿತಿ ತಲುಪಿದ್ದು, ಕೂಡಲೇ ತಾಲೂಕಾಡಳಿತ, ಜಿಲ್ಲಾಡಳಿತ ಗಂಜಿ ಕೇಂದ್ರ ತೆಗೆದು ಜನರ ಹಾನಿ ನೋವಿಗೆ ಸ್ಪಂದಿಸಿ ಸೂಕ್ತ ಪರಿಹಾರ ನೀಡುವ ಕೆಲಸವಾಗಬೇಕು. ಪ್ರತಿ ವರ್ಷ ನದಿ ತೀರದ ಗ್ರಾಮಗಳ ಜನರು ಪ್ರವಾಹ ಎದುರಿಸುವ ದುಸ್ಥಿತಿಯಲ್ಲಿ ಬಂದೊದಗಿದೆ. ವಿಶೇಷವಾಗಿ ಸರ್ಕಾರ ಈ ಪ್ರವಾಹದ ಗಂಭೀರತೆಯನ್ನು ಅರಿತು ಈ ಭಾಗದ ಜನರಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಆಗ್ರಹಿಸಿದರು. ಮತ್ತು ಇದೇ ವೇಳೆ ಭೀಮಾ ನದಿ ತೀರದ ಜನರಿಗೆ ಹಾಗೂ ಗ್ರಾಮಗಳಾದ ಅಫಜಲ್ಪುರ, ಕಲಬುರಗಿ, ಜೇವರ್ಗಿ, ಚಿತ್ತಾಪುರ ತಾಲೂಕು ನದಿ ಪಾತ್ರದ ಜನ ಜಾನುವಾರುಗಳನ್ನು ನದಿಯ ದಡದಲ್ಲಿ ಹೋಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಮತ್ತು ಸರ್ಕಾರ ನದಿಯ ದಡದಲ್ಲಿ ಹೋಗದಂತೆ ಕ್ರಮ ವಹಿಸಬೇಕು ಹಾಗೂ ಈಗಾಗಲೇ ಗುರುತಿಸಲಾದ ಎಲ್ಲ ಕಾಳಜಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಪರಿಶೀಲನೆ ಮಾಡಿ ಆ ಭಾಗದ ಜನರಿಗೆ ನೆರವು ನೀಡಬೇಕು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಬಸವರಾಜ್ ಹೂಗಾರ್, ಮುಖಂಡರಾದ ವಿಠಲ್ ಯರಗಲ್, ದೌಲತ್ ರಾಯ್ ಕಲಬಾ, ದತ್ತು ಸೊನ್ನ, ಶಿವಾನಂದ್ ಕಾಟ್ಕರ್, ಮಹಾದೇವ್ ಬಿರಾದರ್, ಸಿದ್ದು ಗಂಗನಹಳ್ಳಿ, ಅಣ್ಣಾರಾಯ್ ಅಫಜಲ್ಪುರ್, ಬಸುಗೌಡ ಬಗಲಿ, ಶಿವನಗೌಡ ಕಂಕೂರ್, ಗುರು ಬಗಲಿ, ಮಹೇಶ್ ಬೊಂಗೋಡಿ, ರೇವಣಸಿದ್ದ ಅಫಜಲ್ಪುರ್, ಪುಂಡಲೀಕ್ ಬಗಲಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, ಆಲ್ಮೇಲ.
ಮಾಡ್ತಾ ಇದ್ರೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ರಿ, ಯಾವ ರೀತಿ ಮಾಡ್ತಾ ಇದ್ರಿ?
ದಿನನಿತ್ಯ ಇದು ಏನು ಒತ್ತುವರಿ ನೀರು ಹೆಚ್ಚುವರಿ ಬಂದಿದ್ದು, ಈಗ ಏನದು ದಿನನಿತ್ಯ ಇದೇ ಪಾಡು. ಇನ್ನೂ ಹೆಚ್ಚಾಗುವ ಸಂಭವ ಇದೆ. ಈಗಾಗಲೇ ನೂರಾರು ಮನೆಗಳಿಗೆ ಹಾನಿಯಾಗಿದೆ. ಇನ್ನೂ ಹೆಚ್ಚಾದ್ರೆ ಇನ್ನೂ ಸಾವಿರಾರು ಮನೆಗೆ ತೊಂದರೆ ಆಗುವಂಥದ್ದು, ಯಾಕಂದ್ರೆ ಊರು ಸುತ್ತ ಹರಿಯುವಂಥದ್ದು ಈಗ ಅಗಸಿ ಬಂದಿದೆ. ಈಗ ಇಲ್ಲಿ ಎಲ್ಲ ಜನರಿಗೆ ಭಾಳ ತೊಂದರೆ ಆಗ್ಲಕತ್ತದ. ಇದು ಏನದ, ರೈತರಿಗಂತೂ ಹೊಲಗಳಿಗೆ ಭಾಳ ನುಗ್ಗ್ಯದ, ಭಾಳ ಹಾನಿ ಆಗ್ಯದ. ಆಮೇಲೆ ತಾಲೂಕಿನ ಸುತ್ತ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಇಲ್ಲಿನೂ ಸಾಕಷ್ಟು ಬೆಳೆಗಳ ನಾಶ ಆಗ್ಯಾವ. ತೊಗರಿ ಬೆಳೆ ನಾಶ ಆಗ್ಯದ, ಹತ್ತಿ ಬೆಳೆ ನಾಶ ಆಗ್ಯದ, ಕಬ್ಬುಗಳು ಭಾಗಾಂಶ ನಾಶ ಆಗ್ಲಕತ್ತದ.
ಅಲ್ಲ, ಈಗಾಗಿದ್ರೆ ರಾಜ್ಯ ಸರ್ಕಾರ, ಈ ಜಿಲ್ಲೆಯ ಶಾಸಕರಾಗಲಿ, ಸರ್ಕಾರ ಆಗಲಿ, ಈ ನಿಟ್ಟಲ್ಲಿ ಈಗ ಬಂದು ಏನಾದರೂ ಇಲ್ಲಿ ಹೇಳಿ ವ್ಯವಸ್ಥೆ ಮಾಡಲಿಕ್ಕೆ ಏನು ನಿರಾಶ್ರಿತರ ಮನೆಗೆ ಕಳ್ಕೊಂಡು ಅವ್ರಿಗೇನು ವ್ಯವಸ್ಥೆ ಮಾಡಿದಾರ ಅಥವಾ ಏನಿಲ್ಲ?
ಹಿಂಗಾಗಿ ಇನ್ನೂ ಯಾರೂ ಬಂದಿಲ್ಲ, ಅಧಿಕಾರಿಗಳೂ ಬಂದಿಲ್ಲ, ಯಾರು ಶಾಸಕರು ಬಂದಿಲ್ಲ, ಉಸ್ತುವಾರಿ ಸಚಿವರು ಬಂದಿಲ್ಲ. ಈ ಯಾರು ಬಂದು ಇಲ್ಲಿ ಏನದ ಈ ನೆರೆಯಿಂದ ಆದ ತೊಂದರೆಯನ್ನು ಯಾರೂ ನೋಡೇ ಇಲ್ಲ.
ನೋಡಿ, ಈ ರೀತಿ ಈಗ ಏನು ಅಂತಂದ್ರೆ ಸಂಪೂರ್ಣವಾಗಿ ಗ್ರಾಮಸ್ಥರ ಪ್ರಕಾರ ಏನು ಅಂತಂದ್ರೆ ಏನ್ ನೀವು ಹಿಂದ್ಗಡೆ
ಇದೇ ನಮ್ಮ ಆಗಿರುವುದರಿಂದ ಭೀಮಾ ನದಿಗೆ ಅತ್ಯಂತ ಹೆಚ್ಚಿನ ನೀರ ಬಂದಿರುವುದರಿಂದ ಈ ದೇವಣಗಾವರ ಗ್ರಾಮ ಅಲ್ಲಿ ತಾರಾಪುರ, ಸೆಂಬೇವಾಡ ಈ ಎಲ್ಲ ನದಿ ಪಾತ್ರದ ಏನು ಊರುಗಳಿಗೆ ನೀರು ನುಗ್ಗಿದ್ದು, ಭಾಗಾಂಶ ಮನೆಗಳು ಹಾನಿಯಾಗಿದ್ದು, ಇಲ್ಲಿ ದೇವಣಗಾಂವದಲ್ಲಿ ನೂರಾರು ಮನೆ ಈಗಾಗಲೇ ನೀರಿನಲ್ಲಿ ಇರೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುವಂಥದ್ದು ಆದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಆಗ್ತದ. ಅದಕ್ಕಾಗಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕಡೆ ಗಮನ ಹರಿಸಿ ಇಲ್ಲಿರುವಂತ ಜನರ ತೊಂದರೆಗಳನ್ನ ಗಮನಿಸಿ ಅವರಿಗೆ ಸರಿಯಾದಂತ ವ್ಯವಸ್ಥೆ ಮಾಡಬೇಕು. ಮುಂದೆ ಇದು ಮುಂದೆ ಯಾವುದೇ ಶಿಫ್ಟಿಂಗ್ ವಿಲೇಜ್ ಮಾಡಿ ಸರ್ಕಾರದಿಂದ ಇಲ್ಲಿ ಜನರ ಹಾನಿಗೊಳಗಾದಂತ ಎಲ್ಲ ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಈಗಾಗಲೇ ಮಳೆ ನಮ್ಮಲ್ಲಿ ಸಿಂದಗಿ ತಾಲೂಕಿನಲ್ಲಿ ಹೆಚ್ಚಾಗಿರುವುದರಿಂದ ಇಡೀ ಭೂಮಿಯಲ್ಲಿ ಏನು ತೊಗರಿ ಮತ್ತು ಹತ್ತಿ ಬೆಳೆ ಈಗಾಗಲೇ ನಾಶ ಆಗ್ಯಾವ. ಕಬ್ಬುನು ಈಗಾಗಲೇ ಭಾಗಾಂಶ ನಾಶ ಆಗ್ಯದ. ಅದಕ್ಕೆ ಇದನ್ನೆಲ್ಲ ಏನದ ರಾಜ್ಯ ಸರ್ಕಾರ ಈ ಎಲ್ಲ ರೈತರಿಗೆ ಮತ್ತು ಈ ವಾಸಿಸುವಂತ ಮನೆಗಳಿಗೆ ಏನು ತೊಂದರೆ ಆಗ್ಯದ ಅವ್ರಿಗೆಲ್ಲ ಪರಿಹಾರ ಕೊಡಬೇಕು. ಇದು ಶೀಘ್ರದಲ್ಲಿ ಆಗ್ಬೇಕಂತ ನಾ ಆಗ್ರಹಿಸ್ತೀನಿ.
2027-20ರಂದ ಅವ ಮುಳುಗಡೆ ಈಗ ಹೊಳಿ ಬಂದಿತ್ತು. ಅವಾಗ ಸರ್ವೆ ಮಾಡ್ಲಿಕ್ಕಾಗಿ, ಈಗ ಸರ್ವೆ ಮಾಡ್ಲಿಕ್ಕಾಗಿ ಇನ್ನೊಂದು ಕೆಲವೊಂದು ಮನೆಗಳು ಸರ್ವೆ ಮಾಡ್ಲಾರ್ದು ಉಳ್ದವಂಗ ಅವರು ಬಹಳ ಪರಿಸ್ಥಿತಿ ಬಹಳ ಅನ್ಯೋನ್ಯವಾಗ್ಯದ. ಈಗ ಕೆಲವೊಂದು ಏನದಲ್ಲ ಶಿಫ್ಟ್ ಆದವರು ಅವರು ಸುರಕ್ಷಿತ ಕ್ಷೇತ್ರದಲ್ಲಿ ಅದಾರ. ಶಿಫ್ಟ್ ಮಾಡ್ಕೊಳ್ಳಾರ್ದವ್ರು ಕೆಲವೊಂದು ಸರ್ವೆ ಮಾಡಿದ್ರೆ ಅನಿಶ್ಚಿತವಾಗಿ ಉಳ್ಕೊಂಡ್ರ ಅವ್ರಿಗೆ ಬಹಳ ಆತಂಕ ಆಗ್ಬಿಟ್ಟದ. ಈಗ ಎಲ್ಲಿ ಯಾರ ಮನೆಗಳು ಅಲ್ಲಿ ಗೌರ್ಮೆಂಟ್ ಶಾಲೆ ಅಲ್ಲಿ ಇವೆಲ್ಲ ಅಡವಿ ವಸ್ತಿಯಲ್ಲಿ ಆಗಲಿ ಇಂಥ ಒಂದು ಅವ್ರ ವಸ್ತಿಯಲ್ಲಿ ಅದಾರ. ಇನ್ನೂ ಸರ್ಕಾರ ಅವ್ರಿಗೆ ಯಾವ ರೀತಿ ಅಲ್ಲಿ ಇನ್ನೊಮ್ಮೆ ತನಿಖೆ ಮಾಡಿ ಅವ್ರಿಗೆ ಏನದಲ್ಲ ಒಂದು ರೀತಿ ಫಸ್ಟ್ ಏನ ರೈತರಿಗೆ ಏನು ಅನುಕೂಲ ಮಾಡಿಕೊಟ್ರ ಅದೇ ತರನ ಇನ್ನೂ ಉಳಿದ ಜನಾಂಗನ ಅವ್ರಿಗೇನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಊರ ಪ್ರಮುಖರ ಅಭಿಪ್ರಾಯ.
ಓಕೆ, ಈಗ ಆಂಜನೇಯ ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ ಸರ್ ದೇವಣಗಾಂವ್.
ಇಲ್ಲಿ ಭಯದ ವಾತಾವರಣದ ಜನರಲ್ಲಿ ತಾಲೂಕಾ ಆಡಳಿತ ಮತ್ತು ಜಿಲ್ಲಾಡಳಿತ ಈ ಕಡೆ ಗಮನ ಹರಿಸಿ ಇಲ್ಲಿರುವಂತ ಜನರಿಗೆ ಗಂಜಿ ಕೇಂದ್ರವನ್ನು ತೆಗೆದು ಇಲ್ಲಿರುವಂತ ಜನರಿಗೆ ಶಿಫ್ಟ್, ಯಾಕಂದ್ರೆ ಇನ್ನೂ ನೀರು ಹೆಚ್ಚಳ ಆಗುವ ಸಂಭವ ಅದ. ಇಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಏನ್ ಬೇಕು ಅದರ ಎಲ್ಲ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡಿಕೊಂಡು, ಈಗಾಗಲೇ ಈ ಏನು ಗ್ರಾಮಕ್ಕ ನೀರು ಹೊಕ್ಕಿದ್ದು ವಿಷಜಂತುಗಳ ಹೆಚ್ಚಾಗಿ ಕಾಣಿಸ್ಕೊಳಕತ್ತವ, ಜನರ ಭಯದ ಆತಂಕದಲ್ಲಿದ್ದಾರೆ. ಇದನ್ನು ಹೋಗಲಾಡಿಸಲು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿ ಆಗ್ರಹ ಮಾಡ್ತೇನೆ. ಶ್ರೀಶೈಲ್ಗೌಡ ಬಿರಾದಾರ್, ಮಾಗಣಗೇರಿ.
ಮತ್ತೆ ಹಿಂಗೆ ಬರಕಲ್ಲ.